ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಎಸ್ I D M Gowda, Karnataka ರಾಜ್ಯ ಆರೋಗ್ಯ ಇಲಾಖೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷರು. ಮತ್ತು ಇವತ್ತು ನನ್ನ ಜೊತೆಗೆ ನಮ್ಮ ಕೇಂದ್ರ ಕಚೇರಿಯಲ್ಲಿ ಹಾಸನ ಜಿಲ್ಲೆಯ ಜಿಲ್ಲಾ ಘಟಕದ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ರಾಜಯ್ಯ ಸರ್ ಇದ್ದಾರೆ ಮತ್ತು ಜಿಲ್ಲಾ ಖಜಾಂಚಿಯಾದಂಥ ಲೋಕೇಶನ್ ಅವರಿದ್ದಾರೆ. ಇವತ್ತು ಏನು ನಮ್ಮ ಹಾಸನ ಜಿಲ್ಲಾ ಸಮಿತಿ ಕೋರಿಕೆ ಮೇರೆಗೆ ಇವತ್ತು ಕೇಂದ್ರ ಕಚೇರಿಯಲ್ಲಿ, ನಮ್ಮ ಸಂಘದ ಕೇಂದ್ರ ಕಚೇರಿಯಲ್ಲಿ ಹಿಮ್ಸ್ ಹೊರಗುತ್ತಿಗೆ ನೌಕರರ ಸಭೆಯನ್ನು ಕರೆದಿದ್ದು. ಏಕೆಂದರೆ ಇತ್ತೀಚೆಗೆ ಬಂದಂಥ ಕೆಲವೊಂದು ಗೊಂದಲಗಳು ಮತ್ತು ನಮ್ಮ ನೌಕರರ ಸಮಸ್ಯೆಗಳ ಕುರಿತಾಗಿ ಇವತ್ತು ಸಭೆನ ಏರ್ಪಡಿಸಿದ್ರು. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಹಿಮ್ಸ್ ಆಡಳಿತ ಪರಿಷತ್ ಸದಸ್ಯರಾದಂಥ ರವೀಶ್ ಬಸಾಪುರ್ ಅವರು ಕೂಡ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಮತ್ತು ನನಗೂ ಕೂಡ ಅವರು ನಮ್ಮ ಹಿಮ್ಸ್ ನೌಕರರು ಮನವಿ ಕೊಡೋಂಥ ಕೆಲಸ ಮಾಡಿದ್ದಾರೆ. ಈಗ ಕೆಲವೊಂದು ಸಮಸ್ಯೆಗಳು E S I P F ಇರ್ಬೋದು ಮತ್ತು ವೇತನ ವಿಳಂಬ ಆಗಿರೋದಿರ್ಬೋದು, ಅದ್ರ ಬಗ್ಗೆ ನಮ್ಮ ಹಿಮ್ಸ್ನ ಕೆಲ ಸಿಬ್ಬಂದಿಗಳು, ಎಲ್ಲರೂ ಅಲ್ಲ, ಕೆಲವರಿಗೆ ಪೇಮೆಂಟ್ ಆಗಿದೆ, ಕೆಲವರಿಗೆ ಪೇಮೆಂಟ್ ಆಗಿರಲಿಲ್ಲ. ಆ ಗೊಂದಲ ಕುರಿತಾಗಿ ಇವತ್ತು ಜಿಲ್ಲಾ ಸಮಿತಿಯ ವತಿಯಿಂದ ನಮಗೆ ಮನವಿನ ಕೊಟ್ಟಿದ್ದಾರೆ. ಆ ಮನವಿನ ನಾವು ಪರಿಗಣಿಸಿ ಕೂಡಲೇ ಸಂಬಂಧಪಟ್ಟ ಏಜೆನ್ಸಿ ಅಧಿಕಾರಿ ಏಜೆನ್ಸಿಯವರಿಗೆ ಮತ್ತು ಅಧಿಕಾರಿಗಳಿಗೆ ಮಾತನಾಡಿದಾಗ, ಈ E S I P F update ಆಗೋಂಥದ್ದು software ಅಪ್ಡೇಟಲ್ಲಿದೆ, ಹಂಗಾಗಿ ಅದು ಸ್ವಲ್ಪ ತಡ ಆಗುತ್ತೆ, ಹಂಗಾಗಿ ಅಪ್ಡೇಟ್ ಆಗೋದು ತಡ ಆಗುತ್ತೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ವೇತನವನ್ನು ಕೂಡ ಎರಡು ದಿವಸದಲ್ಲಿ ಕ್ಲಿಯರ್ ಮಾಡ್ಕೊಡೋದಾಗಿ ಇವತ್ತು ಮಾಹಿತಿನ ಕೊಟ್ಟಿದ್ದಾರೆ. ಮತ್ತು ನಮ್ಮ ಆಯುಷ್ ಇಲಾಖೆ, ಹಾಸನ ಜಿಲ್ಲೆಯಲ್ಲಿ ಕೆಲಸ ಮಾಡುವಂತಹ ಆಯುಷ್ ಇಲಾಖೆಯ ನೌಕರರಿಗೆ ಕಳೆದ ಎರಡು ಮೂರು ತಿಂಗಳಿಂದ ವೇತನ ವಿಳಂಬ ಆಗಿಲ್ಲ ಅಂತ ಅದು ಕೂಡ ಮನವಿನ ಕೊಟ್ಟಿದ್ದರು. ಅವರ ಮನವಿ ಹಾಗೂ ಕೋರಿಕೆ ಮೇರೆಗೆ ಇವತ್ತು ಜಿಲ್ಲಾ ಪಂಚಾಯತಲ್ಲಿ ಏನು ಫೈಲು ಇತ್ತು ಅಂತ ಹೇಳಿದರು. ಅಲ್ಲೂ ಕೂಡ ಹೋಗಿ ಫಾಲೋಅಪ್ ಮಾಡಿದಾಗ ಆ ಫೈಲ್ಗೂ ಕೂಡ ಇವತ್ತು ಸೈನ್ ಹಾಕಿ ಮುಂದೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಕೂಡ ಸಮಸ್ಯೆ ಬಗೆಹರಿದಿದೆ. ಬಟ್ ಇದೇ ರೀತಿ ನಮ್ಮ ನೌಕರರದ್ದು ಹತ್ತು ಹಲವಾರು ಸಮಸ್ಯೆಗಳ ಬಗ್ಗೆ ಇವತ್ತು ಕೇಂದ್ರ ಕಚೇರಿಯಲ್ಲಿ ಸಭೆ ಕರೆದು ಉಪಸಮಿತಿಯ ಬಗ್ಗೆ ಇದ್ದಂಥ ಗೊಂದಲದ ಬಗ್ಗೆನೂ ಕೂಡ ಅವ್ರಿಗೆ ಮಾಹಿತಿನ ಕೊಡೋಂಥ ಕೆಲಸ ಮಾಡಿದ್ದೀವಿ. ಮತ್ತು ನರ್ಸಿಂಗ್ ಆಫೀಸರ್ದು ವೇತನ ವಿಳಂಬ ಅದನ್ನು ಕೂಡ ಬಗೆಹರಿಸೋಂಥ ಕೆಲಸ ಮಾಡಿದ್ದೀವಿ. ದಯಮಾಡಿ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರುಗಳು ಮತ್ತು ತಾಲೂಕು ಅಧ್ಯಕ್ಷರುಗಳು, ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಅದ್ರ ಬಗ್ಗೆ ನಿಗಾವಹಿಸಿ ನೌಕರರಿಗೆ ಹತ್ತಿರದಿಂದ ಅವರ ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರಯತ್ನ ದಯವಿಟ್ಟು ಮಾಡಬೇಕು ಅಂತ ನಾನು ನಿಮ್ಮ ಮೂಲಕ ಸೂಚನೆ ಕೊಡಬೇಕು. ಆದರೂ ಕೂಡ ಮನವಿ ಮಾಡ್ತೀನಿ ಅಂತ ಅನ್ಕೊಳ್ಳಿ, ರಿಕ್ವೆಸ್ಟ್ ಇದೆ. ಯಾಕೆಂದರೆ ಸಂಘ ಮಾಡಿರೋದೇ ನೌಕರರಿಗೆ ಹತ್ರದಿಂದ ಅವರ ಸಮಸ್ಯೆ ಬಗೆಹರಿಸೋಕ್ಕೋಸ್ಕರ. ಹಾಗಾಗಿ ನಾನು ಎಲ್ಲ ತಾಲೂಕು ಅಧ್ಯಕ್ಷಗಳು, ಜಿಲ್ಲಾಧ್ಯಕ್ಷಗಳು, ಪದಾಧಿಕಾರಿಗಳಿಗೆ ಈ ಮೂಲಕ ಮನವಿ ಮಾಡೋದಿಷ್ಟೇ, ನೌಕರರ ಸಮಸ್ಯೆ ಬಗ್ಗೆ ಹತ್ರದಿಂದ ಸ್ಪಂದಿಸಿ ಜಿಲ್ಲಾ ಹಂತದಲ್ಲಿ ಸಕ್ರಿಯವಾಗಿ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಸಭೆ ಕರೆದು ಅವರ ಕುಂದುಕೊರತೆಗಳನ್ನ ಆಲಿಸೋಂಥ ಕೆಲಸಗಳನ್ನ ಮಾಡಬೇಕು. ಮತ್ತು ಜಿಲ್ಲಾ ಸಮಿತಿಯವರು ಪ್ರತಿ ತಿಂಗಳು ಒಂದು ಸಿ ತಾಲೂಕಿನ ಸಿ ಎ ಸಿ ಪಿ ಎಸ್ ಸಿಗಳಿಗೆ ಭೇಟಿ ಮಾಡೋ ಅಂಥದ್ದು, ಈ ರೀತಿಯಾಗಿ ಕೆಲಸ ಮಾಡಿ ಸಂಘವನ್ನು ಸಕ್ರಿಯವಾಗಿ ಸಂಘಟನೆಯನ್ನು ಬಲ ಬಲಿಷ್ಠವಾಗಿ ಕಟ್ಟಬೇಕಂತ ನಾನು ನಿಮ್ಮ ಮೂಲಕ ಕೇಳ್ಕೊತಾ ಇವತ್ತಿನ ನನ್ನ ದಿನಚರಿ ಮತ್ತು ಇವತ್ತು ಏನು ನಡೆದಂಥ ಕೆಲವೊಂದು ಎಲ್ಲ ಏನು ಇವತ್ತು ನಮ್ಮ ಹಿಮ್ಸ್ನ ನೌಕರರಿಗೆ ಕೊಟ್ಟಂಥ ಮಾಹಿತಿ ಬಗ್ಗೆ ನಾನು ಇವತ್ತು ಹಂಚ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಜಿಲ್ಲೆಗಳಲ್ಲೂ ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ನನ್ನ ಈ ವಿಡಿಯೋಕ್ಕೆ ವಿರಾಮನ ಹೇಳ್ತೀನಿ. ಧನ್ಯವಾದಗಳು.